ಶಹಬಾದ್ ನಲ್ಲಿ ಮಕ್ಕಳ ದಿನಾಚರಣೆ. ಮಕ್ಕಳು ದೇಶ ಮುನ್ನಡೆಸುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ಡಯಟ್ ಉಪನ್ಯಾಸಕ ಪ್ರಕಾಶ್ ನಾಯ್ಕೋಡಿ. ಇಂದಿನ ಮಕ್ಕಳು ಉತ್ತಮ ಶಿಕ್ಷಣ ಪಡೆದರೆ ನಾಳೆಯ ದೇಶವನ್ನ ಮುನ್ನಡೆಸುವ ಸಾಮರ್ಥ್ಯ ಹೊಂದುತ್ತಾರೆ. ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನ ಮಕ್ಕಳ ದಿನವಾಗಿ ಆಚರಿಸುವ ಉದ್ದೇಶವೇ ಮಕ್ಕಳಲ್ಲಿ ಶಿಸ್ತು, ಜ್ಞಾನ ಮತ್ತು ಮಾನವೀಯತೆ ಬೆಳೆಸುವುದು ಎಂದು ಡಯಟ್ ಉಪನ್ಯಾಸಕರು ಕಲಬುರಗಿ ಪ್ರಕಾಶ್ ನಾಯ್ಕೋಡಿ ಹೇಳಿದರು. ನಗರದ ಸರ್ಕಾರಿ ಕನ್ಯಾ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆ ಹಾಗೂ ಪಾಲಕರ ಸಭೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಮನವಿ: ಮೊಬೈಲ್ ವ್ಯಸನದಿಂದ ಮಕ್ಕಳನ್ನ ದೂರವಿಡಿ. ಮಕ್ಕಳಲ್ಲಿ ಉತ್ತಮ ಮೌಲ್ಯಗಳು, ಸಾಮಾಜಿಕ ಕಳಕಳಿ ಮತ್ತು ಪಠ್ಯೇತರ ಚಟುವಟಿಕೆಗಳ ಆಸಕ್ತಿ ಬೆಳೆಸುವ ಜವಾಬ್ದಾರಿ ಶಿಕ್ಷಕರು ಹಾಗೂ ಪಾಲಕರ ಮೇಲಿದೆ ಎಂದು ಅವರು ಸಲಹೆ ನೀಡಿದರು. ಮೊಬೈಲ್ ಬಳಕೆಯ ಅತಿಯಾದ ಪ್ರಭಾವದಿಂದ ಮಕ್ಕಳ ಕಲಿಕೆ ಕುಂಠಿತವಾಗುತ್ತಿದೆ. ಸಾಧ್ಯವಾದಷ್ಟು ಮೊಬೈಲ್ನಿಂದ ದೂರವಿಟ್ಟು ಮಕ್ಕಳಿಗೆ ಸೃಜನಾತ್ಮಕ ವಾತಾವರಣ ನೀಡಿ ಎಂದು ಕರೆ ನೀಡಿದರು.
ಈ ಕಡೆ ಮುಖ ಮಾಡು. ಅಲ್ಲಿ ಕೈ ಅಲ್ಲಿಡು. ರೈಟ್.
ಸರ್ಕಾರದ ಒಂದು ಆದೇಶದ ಮೇರೆಗೆ ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಬೆಳಗಿನ ಅವಧಿಯಲ್ಲಿ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ ಸಂವಿಧಾನ ಪೀಠಿಕೆಯನ್ನು ಓದಿಸುವುದರ ಮುಖಾಂತರವಾಗಿ ಅವರಿಗೆ ಹಾಲನ್ನು ರಾಗಿ ಮಾಲ್ಟೊಂದಿಗೆ ವಿತರಿಸುವುದರ ಮೂಲಕ ಮತ್ತು ಎಲ್ಲ ಒಂದು ಪಾಲಕರುಗಳಿಗೆ, ಪೋಷಕರುಗಳಿಗೆ ಸ್ವಾಗತವನ್ನು ಕೋರುವುದರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ನಾವು ಉದ್ಘಾಟನೆ ಮಾಡಲಾಗಿತ್ತು. ಅದರಂತೆ ಮುಖ್ಯ ಗುರುಗಳು ಮತ್ತು SDMCಯ ಅಧ್ಯಕ್ಷರುಗಳು ಮತ್ತು SDMCಯ ಸದಸ್ಯರುಗಳು ಹಾಗೂ ಈ ನಗರಸಭೆಯ ಎಲ್ಲ ಸದಸ್ಯರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಮತ್ತು ಪಾಲಕ ಪೋಷಕರುಗಳಿಗೆ ಒಂದು ಈ ಸರ್ಕಾರದ ಏನು ಯೋಜನೆಗಳಿದ್ದಾವಲ್ಲ, ಆ ಎಲ್ಲ ಯೋಜನೆಗಳನ್ನು ಸವಿವರವಾಗಿ ವಿವರಿಸಲಾಯಿತು. ತದನಂತರವಾಗಿ ನಾವುಗಳು ಸಹ ಇಲಾಖೆಯಲ್ಲಿರ್ತಕ್ಕಂಥ ಏನು ಕಾರ್ಯಕ್ರಮಗಳಿದ್ದಾವೆ, ಯೋಜನೆಗಳಿದ್ದಾವೆ, ಎಲ್ಲ ಕೂಡ ಮಕ್ಕಳಿಗೆ ಮುಟ್ಟುವ ಹಾಗೆ ಪಾಲಕರುಗಳಿಗೆ, ಪೋಷಕರುಗಳಿಗೆ ಕೂಡ ಮನವರಿಕೆ ಮಾಡಲಾಯಿತು. ತದನಂತರವಾಗಿ ಮತ್ತೆ ಪಾಲಕ ಪೋಷಕರುಗಳಿಂದ ಈ ಶಾಲೆಯ ಕುರಿತು ಮತ್ತು ಶಿಕ್ಷಣದ ಗುಣಮಟ್ಟದ ಕುರಿತು ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಯಿತು. ಅದರಂತೆ ಈ ಶಾಲೆಯ ಮುಖ್ಯ ಗುರುಗಳು ಸಹ ಆ ಒಂದು ಪಾಲಕರ ಪೋಷಕರುಗಳ ಏನು ಅಭಿಪ್ರಾಯವಿತ್ತು ಮತ್ತು ಏನು ಅವರಿಗೆ ಸಮಸ್ಯೆಗಳು, ಸಂಶಯಗಳು ಇದ್ದಿದ್ದು, ಅವೆಲ್ಲ ಕೂಡ ಅವರು ತಮ್ಮ ಮಾತಿನ ಮೂಲಕವಾಗಿ, ತಮ್ಮ ಕಾರ್ಯಗಳ ಮೂಲಕವಾಗಿ ಅವರಿಗೆ ಆ ಒಂದು ಸವಿವರವಾಗಿರ್ತಕ್ಕಂಥ ಒಂದು ಉತ್ತರವನ್ನು ಕೂಡ ಅವರು ನೀಡಿದ್ದಾರೆ. ಅದರಂತೆ ಈ ಶಾಲೆ ಕೂಡ ಭಾಳ ಒಂದು ಆಂಗ್ಲ ಮಾಧ್ಯಮ ಜೊತೆಗೆ ಕನ್ನಡ ಮಾಧ್ಯಮವನ್ನು ಕೂಡ ಇಲ್ಲಿ ನಡೆಸಲಾಗುತ್ತದೆ. ಜೊತೆಗೆ ಇಲ್ಲಿ ಗುಣಮಟ್ಟದವಾಗಿರ್ತಕ್ಕಂಥ ಶಿಕ್ಷಣ ಕೂಡ ಇಲ್ಲಿ ನೀಡಲಾಗುತ್ತದೆ.
ಕಾರ್ಯಕ್ರಮಕ್ಕೆ ನಗರಸಭೆ ಸದಸ್ಯೆ ಸಾಬೇರಾ ಬೇಗಂ, ಎಸ್ಡಿಎಂಸಿ ಅಧ್ಯಕ್ಷ ಭೀಮಾಶಂಕರ್, ಉಪಾಧ್ಯಕ್ಷ ಅಶೋಕ್, ಮುಖ್ಯ ಗುರು ಶಿವಲಿಂಗಪ್ಪ ಹೆಬ್ಬಾಳ್ಕರ್, ಎಸ್ಡಿಎಂಸಿ ಸದಸ್ಯೆ ಅಶ್ವಿನಿ ಉಪಸ್ಥಿತರಿದ್ದರು. ಶಾಲಾ ಮಕ್ಕಳಿಂದ ಮನಮೋಹಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲಿಕಾ ಪ್ರದರ್ಶನಗಳು ಜರುಗಿದ್ದು ಪಾಲಕರ ಮೆಚ್ಚುಗೆಗೆ ಪಾತ್ರವಾಯಿತು. ಶಿಕ್ಷಕರ ಹಾಗೂ ಪೋಷಕರ ದೊಡ್ಡ ಸಂಖ್ಯೆಯ ಹಾಜರಾತಿಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.
ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರ ಭಟ್ಟೆಯ ಹಾಕಿ ನಿಂದಳು, ದುರ್ಗೆಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು, ಯಾರವಳು, ವೀರ ವನಿತೆ ಆ ಓಬವ್ವ. ದುಃಖವು ಮರೆಯದ ಓಬವ್ವ, ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ಬೇರೆ. ಒನಕೆಯ ಬೀಸಿ ತಂದಳು ನಾರಿ, ಸತ್ತವನನ್ನು ಎಳೆದು ಹಾಕುತ್ತ ಮತ್ತೆ ನಿಂತಳು ಹಲ್ಲು ಮಸೆಯುತ್ತ. ವೈರಿ ರುಂಡ ಚೆಂಡಾಡಿದಳು, ರಕ್ತದ ಕೂಗಿ ಹರಿಸಿದಳು. ಪತಿಯ ಹುಡುಕುತ್ತ ಕಾವಲಿನವನು ಗುಪ್ತ ದ್ವಾರದ ಬಳಿಗೆ ಬಂದನು. ಮಾತು ಹೊರಡದೆ ಹೆಣದ ರಾಶಿಯ ಬಳಿಯ ತಂದನು. ರಣಚಂಡಿ ಅವತಾರವನು ಕೋಟೆ ಸಲಹಿದ ತಾಯಿಯನು.
ಯಾರು ಕಟ್ಸಿದ್ರು?
ತಿಳ್ಕೊಬೇಕು. ಕುಂತಿದ್ದೀವಿ ಎಲ್ಲ ಹೇಳ್ಬೇಕು. ಕುಟುಂಬ ಯಾಕೆ ಕಟ್ಸಿದ್ರು, ಹಿಂಗಾಗ್ಯದ, ಯಾವ ವಿಷಯದ ಕಟ್ಸಿದ್ರು, ಯಾಕೆ ಕಟ್ಸಿದ್ರು ಅಂತ ತಿಳ್ಕೊಬೇಕು.
ರೈಟ್.
ಏಯ್, ಬಿಸ್ಕೊಂಡ್ಬಿಡ್ತು ಪಂಚ. ಏನ್ ಹೇಳ್ಬೇಕು? ಹೇಳಿ, ಏನು ಜೀವನದಲ್ಲಿ ಏನದಾವ? ಎಮ್ಮೆ, ಆಕಳು, ಮೀನು, ನೀರು. ಇದೇನು? ಸಸ್ಯಗಳು, ಪಕ್ಷಿಗಳು, ನೀರು ಹೊರಬರ್ತದೆ, ಇರ್ತದ, ಇರ್ತಾವ, ಇರ್ತಾವ, ಅಲ್ಲಿ ಇರ್ತದ, ನೀರು ತುಂಬಿದಾವ, ತುಂಬಿದಾವ, ಹೂಗಳು ಬೆಳಿತಾವ, ಹೌದಾ? ಹೌದಾ? ಹಾ.